ಶ್ರೀ ಗಣೇಶ ಸಹಿತ ಶಾರದಾ ಗುರುಭ್ಯೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಮೊದಲಿಗೆ ಸಿದ್ಧಿವಿನಾಯಕನನ್ನು ಪ್ರಾರ್ಥಿಸಿಕೊಳ್ಳುತ್ತಾ, ಯಾವತ್ತೂ ನನ್ನ ಆರಾಧ್ಯ ದೈವವಾದ ಭ್ರಮರಾಂಬ ಸಹಿತ ಶ್ರೀ ಮಲ್ಲಿಕಾರ್ಜುನರು ಸಮಸ್ತ ಗುರು ಹಿರಿಯರಿಗೆ, ದೇಶದ ರೈತಾಪಿ ವರ್ಗದವರಿಗೆ ಹಾಗೂ ಸೈನಿಕ ವರ್ಗದವರಿಗೆ, ಮಾತೆಯರಿಗೆ, ಮುದ್ದು ಮಕ್ಕಳಿಗೆ, ಸಮಸ್ತರ ಹೃದಯದಲ್ಲಿರುವ ಚಿಜ್ಯೋತಿ ಪರಮಾತ್ಮನಿಗೆ ಎನ್ನ ಅನಂತ ಅನಂತ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ನಮ್ಮ ಆತ್ಮೀಯ ಪ್ರೇಕ್ಷಕರಿಗೆ ನಮ್ಮ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಈ ವಿಡಿಯೋದಲ್ಲಿ ವಾರ ಭವಿಷ್ಯದ ದ್ವಾದಶ ರಾಶಿಗಳ ದ್ವಾದಶ ಲಗ್ನಗಳ ಫಲಾಫಲಗಳನ್ನು ನೋಡುವತ್ತ ವಿಚಾರವಾಗಿ ಮೊದಲಿಗೆ ಪಂಚಾಂಗದತ್ತ ಗಮನ ಹರಿಸಿದರೆ 24/7/2025ರಂದು ಗುರುವಾರ ನಾಗರ ಅಮಾವಾಸ್ಯೆ ಇರುತ್ತದೆ. 25ರಿಂದ ಒಂದು ತಿಂಗಳವರೆಗೆ ಮಹತ್ತರವಾದ ನಮ್ಮ ಹಿಂದೂ ಸನಾತನ ಧರ್ಮದ ಪದ್ಧತಿಯಲ್ಲಿ ಶ್ರಾವಣ ಮಾಸ ಸಮಸ್ತ ದೇವಾನುದೇವತೆಗಳ ಪೂಜಿಸುವ ಪುಣ್ಯಮಾಸ. ಹಾಗಾಗಿ 4 ಸೋಮವಾರಗಳು, 4 ಮಂಗಳವಾರಗಳು, 5 ಶುಕ್ರವಾರ, 5 ಶನಿವಾರಗಳು ಬಂದಿರುವುದರಿಂದ ಸೋಮವಾರ 16 ಸೋಮವಾರ ವ್ರತವನ್ನು ಆರಂಭ ಮಾಡುವವರಿಗೆ ಅತ್ಯಂತ ಶುಭ ಫಲವಿದೆ. ಮಂಗಳಗೌರಿ ವ್ರತವನ್ನು ಮಾಡುವವರಿಗೆ 4 ಮಂಗಳವಾರ ಅತ್ಯಂತ ಪ್ರಶಸ್ತವಾಗಿದೆ. ಇನ್ನು ಶುಕ್ರಗೌರಿಯ ವ್ರತವನ್ನು ಅಥವಾ ಮಹಾಲಕ್ಷ್ಮಿಯ ವ್ರತವನ್ನು ಶುಕ್ರವಾರ ಮಾಡುವವರಿಗೆ ತುಂಬ ಅನುಕೂಲಕರವಾಗಿದೆ. ಇನ್ನು ಪ್ರಾಣದೇವರಾಗಿರತಕ್ಕಂಥ ಮಾರುತಿಯ ಆರಾಧನೆಯನ್ನು ಮಾಡುವವರಿಗೆ ಅಥವಾ ಶ್ರಾವಣ ಶನಿವಾರ ಶನೈಶ್ಚರನಿಗೆ ನಡೆದುಕೊಳ್ಳುವವರಿಗೆ 5 ಶನಿವಾರ ಬಂದಿರುವುದು ತುಂಬ ಮಹತ್ತರವಾದ ವಿಶೇಷವಾಗಿದೆ. ಎಲ್ಲ ಭಕ್ತ ಮಹಾಶಯರು ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನಿಮಗೆ ಹತ್ತಿರವಿರುವ ಯಾವುದಾದರೂ ದೇವಾಲಯದಲ್ಲಿ ನಿಮ್ಮ ಅರ್ಚನೆ ಪುಣ್ಯ ಕಾರ್ಯಗಳನ್ನು ಮಾಡಿ ಶುಭ ಫಲಗಳನ್ನು ತಾವೆಲ್ಲರೂ ಪಡೆದು ತಮ್ಮ ಕುಟುಂಬದವರೊಂದಿಗೆ ಯಾವಜ್ಜೀವಕಾಲ ಸುರಕ್ಷಿತವಾಗಿ, ಸುಭಿಕ್ಷವಾಗಿ, ಆರೋಗ್ಯದಿಂದ ಭೋಗಭಾಗ್ಯಗಳನ್ನು ಭಗವಂತ ಕೊಟ್ಟಿರುವಲ್ಲಿಗೆ ಅನುಭವಿಸಿ ಸುಖ ಸಂತೋಷದಿಂದಿರಲೆಂದು ಹಾರೈಸುತ್ತಾ ಬನ್ನಿ. ದ್ವಾದಶ ರಾಶಿಗಳು ಮತ್ತು ದ್ವಾದಶ ಲಗ್ನಗಳ ಫಲಾಫಲಗಳತ್ತ ಗಮನವನ್ನು ಹರಿಸುವುದಾದರೆ ಮೊದಲಿಗೆ ಮೇಷರಾಶಿಯತ್ತ ಗಮನವನ್ನು ಹರಿಸೋಣ. ಈ ವಾರ ನೀವು ನಿಮ್ಮ ಪಾಲಿಗೆ ಬಹಳ ಅನುಕೂಲಕರವಾಗಿರುತ್ತದೆ. ನಿಮ್ಮ ಆತ್ಮವಿಶ್ವಾಸವು ಹೆಚ್ಚುವುದು. ಸ್ವಲ್ಪ ಶ್ರಮದಿಂದ ಎಲ್ಲ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ನಿಮ್ಮ ಪ್ರೀತಿಪಾತ್ರರೊಂದಿಗೆ ಉತ್ತಮ ಸಮಯವನ್ನು ತಾವು ಕಳೆಯುತ್ತೀರಿ. ನೀವು ನಿಸ್ಸಂಕೋಚವಾಗಿ ಕೆಲಸ ಮಾಡುವ ವಿದ್ಯಾರ್ಥಿಗಳಾಗಿದ್ದರೆ ಶಿಕ್ಷಕರಿಂದ ಸಂಪೂರ್ಣವನ್ನು ಬೆಂಬಲವನ್ನು ಸಹ ಪಡೆಯುತ್ತೀರಿ. ನಿಮ್ಮ ಸಂಗಾತಿಯಿಂದ ಹೆಚ್ಚಿನ ಬೆಂಬಲವೂ ತಮಗೆ ದೊರೆಯುವ ಸಾಧ್ಯತೆ ಹೆಚ್ಚಾಗಿದೆ. ಸಹೋದರರು ಮತ್ತು ಸಹೋದರಿಯರಿಗೆ ಸ್ನೇಹಪೂರ್ಣ ಸಂಬಂಧವನ್ನು ಉಳಿಸಿ ಖ್ಯಾತಿ ವ್ಯಕ್ತಿಗಳೊಂದಿಗೆ ನಿಮ್ಮ ಸಂಬಂಧ ಬಲವಾಗಿರುತ್ತದೆ. ನಿಮ್ಮ ಗೌರವ ಈ ವಾರ ಪೂರ್ತಿ ಹೆಚ್ಚಾಗುವುದಿದೆ. ಮಕ್ಕಳ ಬಗ್ಗೆ ಆನಂದಕರವಾದ ಸುದ್ದಿಯನ್ನು ತಾವು ಕೇಳುತ್ತೀರಿ. ಭಾನುವಾರದಿಂದ ಮಂಗಳವಾರದವರೆಗಿನ ಸಮಯವು ಅತ್ಯಂತ ಶುಭಕರವಾಗಿದೆ. ಆದರೂ ಸಹ ತಾವು ವಾರ ಪೂರ್ತಿ ಪರಿಹಾರವನ್ನು ನೋಡಬೇಕಾದರೆ ಪ್ರತಿದಿನವೂ ಶಿವನ ಮಂದಿರದಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿದರೆ ತುಂಬ ಅನುಕೂಲಕರವಾಗಿರುತ್ತದೆ. ಅದರೊಂದಿಗೆ ತಾವುಗಳು ವಿಶೇಷವಾಗಿ ನೋಡುವುದಾದರೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಈ ವಾರದ ಶುಭ ಸಂಖ್ಯೆ 1 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಅತ್ಯಂತ ಸನ್ಮಂಗಳದಾಯಕವಾಗಿರುತ್ತದೆ. ಇನ್ನು ವೃಷಭ ರಾಶಿ ಮತ್ತು ವೃಷಭ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ನಿಮ್ಮ ಕುಟುಂಬದಲ್ಲಿ ಶಾಂತಿ ಮತ್ತು ಸೌಹಾರ್ದತೆ ಸಂಪೂರ್ಣವಾಗಿರುತ್ತದೆ. ನೀವು ಹೊಸ ವ್ಯವಹಾರವನ್ನು ಆರಂಭಿಸಲು ತುಂಬ ಅನುಕೂಲಕರವಾದ ವಾರ ನಿಮ್ಮದಾಗಲಿದೆ. ಸೋಮವಾರದಂದು ವ್ಯಾಪಾರದಲ್ಲಿ ಭಾರಿ ಲಾಭವನ್ನು ತಾವು ಅನುಭವಿಸುತ್ತೀರಿ. ರಾಜಕೀಯದಲ್ಲಿರುವವರು ಉನ್ನತ ಸ್ಥಾನಗಳನ್ನು ಪಡೆಯುವ ಆತ್ಮವಿಶ್ವಾಸ, ಸ್ಥೈರ್ಯ ನಿಮಗೆ ಒದಗಿ ಬರುವುದು. ಅದೇ ರೀತಿ ಉತ್ತಮವಾದ ಒಂದು ಸ್ಥಾನಮಾನಗಳು ದೊರೆತು ಸಂತೋಷದಿಂದಿರುವಿರಿ. ನಿಮಗೆ ವಿರುದ್ಧವಾಗಿದ್ದವರು ಸಹ ಈ ಬಾರಿ ನಿಮ್ಮ ಪಕ್ಷಕ್ಕೆ ಬಂದು ಉತ್ತಮವಾದ ಫಲಿತಾಂಶವನ್ನು ತಮ್ಮೊಂದಿಗೆ ಕಂಡುಕೊಳ್ಳುತ್ತಾರೆ. ಹಣದ ವಿಷಯದಲ್ಲಿ ಈ ವಾರ ತುಂಬ ಅತ್ಯುತ್ತಮವಾಗಿರುತ್ತದೆ. ನಿಮ್ಮ ಪ್ರೀತಿ ಪಾತ್ರರಿಗೆ ಪ್ರಪೋಸ್ ಮಾಡುವುದು ತುಂಬ ಅನುಕೂಲಕರವಾಗಿರುತ್ತದೆ. ಸೋಮವಾರ ಮತ್ತು ಗುರುವಾರಗಳು ಅತ್ಯಂತ ಶುಭ ದಿನಗಳೆಂದೇ ಹೇಳಬಹುದು. ಆದರೂ ಸಹ ಶನಿವಾರದಂದು ಮಾನಸಿಕ ಒತ್ತಡವನ್ನು ಎದುರಿಸಬೇಕಾಗಬಹುದು. ಸ್ವಲ್ಪ ತಾಳ್ಮೆಯಿಂದ ಎಚ್ಚರದಿಂದ ಮುಂದುವರೆದರೆ ತುಂಬ ಉತ್ತಮ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡಬೇಕಾದರೆ ಭಗವಾನ್ ಶಿವನಿಗೆ ರುದ್ರಾಭಿಷೇಕ ಮಾಡಿಸಿದರೆ ತುಂಬ ಸಂತೋಷದ ಕ್ಷಣಗಳನ್ನು ತಾವು ಅನುಭವಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ವಾರಪೂರ್ತಿ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಈ ವಾರದ ವರ್ಣ ಬಿಳಿಯದಾಗಿದ್ದು ಈ ವಾರದ ಶುಭ ಸಂಖ್ಯೆ 2 ಆಗಿದ್ದು ದಕ್ಷಿಣ ಮತ್ತು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಮಿಥುನ ರಾಶಿ ಮತ್ತು ಮಿಥುನ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರದ ಆರಂಭ ತುಂಬ ಅತ್ಯುತ್ತಮವಾಗಿರುತ್ತದೆ. ನೀವು ಜಮೀನು ಅಥವಾ ವಾಹನ ಖರೀದಿಸುವ ಒಂದು ಅನುಕೂಲ ನಿಮ್ಮದಾಗಲಿದೆ. ಧರ್ಮದ ಮೇಲಿನ ಆಸಕ್ತಿ ಸಂಪೂರ್ಣವಾಗಿ ಹೆಚ್ಚಾಗುತ್ತದೆ. ಈ ವಾರದಲ್ಲಿ ನೀವು ಕುಟುಂಬದವರಿಗೆ ಸಂಪೂರ್ಣ ಜವಾಬ್ದಾರಿಗಳನ್ನು ಹಂಚಿಕೊಂಡು ಸಂತೋಷದಿಂದಿರುವಿರಿ. ಜನರು ನಿಮ್ಮ ಆಲೋಚನೆಗಳು ಮತ್ತು ಅನುಭವಗಳಿಂದ ಲಾಭವನ್ನು ಹೆಚ್ಚಾಗಿ ಪಡೆಯುತ್ತಾರೆ. ಅದರೊಂದಿಗೆ ನಿಮ್ಮನ್ನು ಪ್ರಶಂಸೆಗೆ ಒಳಗಾಗಿ ಮಾಡುತ್ತಾರೆ. ನಿಮ್ಮ ತೊಂದರೆಗಳಿಂದ ನೀವು ಪಾಠವನ್ನು ಸಂಪೂರ್ಣವಾಗಿ ಅವಕಾಶಪೂರ್ವಕವಾಗಿ ಕಲಿಯುತ್ತೀರಿ. ಎಲ್ಲ ಅವಕಾಶಗಳು ನಿಮಗೆ ಒದಗಿ ಬರುವ ಸಾಧ್ಯತೆ ಇದೆ. ನಿಮ್ಮ ಜೀವನದ ಸಂಗಾತಿಯೊಂದಿಗೆ ನೀವು ಉತ್ತಮ ಸಮಯವನ್ನು ಸಹ ಈ ವಾರ ಪೂರ್ತಿ ಸಂತೋಷದಿಂದ ಕಳೆಯುತ್ತೀರಿ. ನೀವು ರೋಮಾಂಚಕ ಪ್ರಯಾಣಕ್ಕೆ ಯೋಜನೆಯನ್ನು ಹಾಕಿಕೊಳ್ಳುತ್ತೀರಿ. ನಿಮ್ಮ ಪೋಷಕರ ಆರೋಗ್ಯದ ಕಾಳಜಿ ವಹಿಸುತ್ತೀರಿ. ಆದರೂ ಸಹ ಮಾರ್ಕೆಟಿಂಗ್ ಕೆಲಸ ಮಾಡುವವರ ಆದಾಯ ಈ ವಾರ ಸಂಪೂರ್ಣ ಹೆಚ್ಚಾಗುವ ಸಾಧ್ಯತೆ ಇದೆ. ಉದ್ಯೋಗ ಸ್ಥಳದ ಪರಿಸ್ಥಿತಿಗಳು ನಿಮ್ಮ ನಿಯಂತ್ರಣದಲ್ಲಿರುತ್ತವೆ. ವಾರದ ಮಧ್ಯದಲ್ಲಿ ನೀವು ಜೀವನ ಸಂಗಾತಿಯೊಂದಿಗೆ ಶಾಪಿಂಗ್ ಸಹ ಹೋಗುವ ಸಾಧ್ಯತೆ ಹೆಚ್ಚಾಗಿದೆ. ಆದರೂ ಆ ಉತ್ತಮವಾದ ಒಂದು ವ್ಯಾಪಾರದಲ್ಲಾಗಲಿ ಆರೋಗ್ಯದಲ್ಲಾಗಲಿ ಸ್ವಲ್ಪ ಆಹಾರವನ್ನು ಸೇವಿಸುವಲ್ಲಿ ಆಲೋಚನೆ ಮಾಡಿ ಸೇವಿಸಿದರೆ ತುಂಬ ಉತ್ತಮ. ಆರೋಗ್ಯ ಕೈಕೊಡುವ ಸಾಧ್ಯತೆ ಇದೆ. ಅದಕ್ಕಾಗಿ ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಬೆಲ್ಲದಿಂದ ತಯಾರಿಸಿದ ರೊಟ್ಟಿಯನ್ನು ಹಸುಗಳಿಗೆ ನೀಡುವುದರಿಂದ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 3 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಕರ್ಕಾಟಕ ರಾಶಿ ಮತ್ತು ಕರ್ಕಾಟಕ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರದ ಆರಂಭ ವೃತ್ತಿಪರ ದೃಷ್ಟಿಕೋನದಿಂದ ಅನುಕೂಲವಾಗಿ ಸಂಪೂರ್ಣವನ್ನು ಶುಭವನ್ನು ತಂದುಕೊಡುತ್ತದೆ. ಕೆಲಸದ ಪರಿಸರವು ಉದ್ಯೋಗದಲ್ಲಿ ನಿಮಗೆ ಉತ್ತಮವಾದ ಫಲಿತಾಂಶಗಳನ್ನು ದೊರಕುವ ಸಾಧ್ಯತೆ ಇದೆ. ಅದರೊಂದಿಗೆ ಉತ್ತಮವಾದ ಕೆಲಸಗಳು ಸಹ ತಮಗೆ ದೊರೆಯುತ್ತವೆ. ಎಲ್ಲ ಗುರಿಗಳನ್ನು ಸಮಯಕ್ಕೆ ಸರಿಯಾಗಿ ತಾವುಗಳು ಪೂರ್ಣಗೊಳಿಸಿಕೊಳ್ಳುವುದರಿಂದ ನಿಮ್ಮ ಆತ್ಮಸ್ಥೈರ್ಯ ಸಂಪೂರ್ಣವಾಗಿ ಹೆಚ್ಚುತ್ತದೆ. ಆದರೂ ಸಹ ಕುಟುಂಬದಲ್ಲಿ ಪ್ರೀತಿಯ ಸಂಬಂಧಗಳಿಗೆ ತಮ್ಮ ಕುಟುಂಬದಲ್ಲೇ ಒಪ್ಪಿಗೆ ಪಡೆಯುವ ಮತ್ತು ದೊರೆಯುವ ಸಾಧ್ಯತೆ ಹೆಚ್ಚಾಗಿದೆ. ಬೆಲೆ ಬಾಳುವ ವಸ್ತುಗಳಲ್ಲಿ ವ್ಯವಹಾರ ಮಾಡುವವರಿಗೆ ಆಕಸ್ಮಿಕ ಹಣದ ಲಾಭ ದೊರೆಯುವ ಸಾಧ್ಯತೆ ಇದೆ. ಹಿರಿಯ ಕಿರಿಯ ಅಧಿಕಾರಿಗಳೊಂದಿಗೆ ನಿಮ್ಮ ಸಂಬಂಧಗಳು ಸಂಪೂರ್ಣವಾಗಿ ಸ್ನೇಹಮಯವಾಗಿರುತ್ತವೆ. ಕೆಲವು ಪ್ರಮುಖ ಒಪ್ಪಂದಗಳ ಸಾಧ್ಯತೆ ಇದೆ. ಈ ವಾರ ನೀವು ಹಳೆಯ ಸ್ನೇಹಿತರನ್ನು ಭೇಟಿಯಾಗುವಲ್ಲಿ ಉತ್ತಮವಾದ ಒಂದು ಪ್ರೀತಿ ವಾತ್ಸಲ್ಯವನ್ನು ಕಳೆಯುತ್ತೀರಿ. ವಾರಾಂತ್ಯದಲ್ಲಿ ವ್ಯವಹಾರದ ವಿಸ್ತರಣೆಗಳು ಅವಕಾಶಕ್ಕೆ ಸಂಪೂರ್ಣವಾಗಿ ಬಲವನ್ನು ನೀಡುತ್ತವೆ. ಆದರೂ ಸಹ ಎದುರಾಗುವ ಎಲ್ಲ ವಿಷಯಗಳಿಗೆ ಆಲೋಚಿಸಿ ಮುಂದುವರಿಯಿರಿ. ಮಂಗಳವಾರ ಮತ್ತು ಬುಧವಾರ ನಿಮಗೆ ಸ್ವಲ್ಪ ಅನುಕೂಲಕರವಾದ ದಿನಗಳಿಲ್ಲದಿರುವ ಕಾರಣ ಸ್ವಲ್ಪ ಎಚ್ಚರದಿಂದ ಮುಂದುವರೆದರೆ ತುಂಬ ಉತ್ತಮ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡಿದಾದರೆ ಪ್ರತಿದಿನ ರುದ್ರಾಭಿಷೇಕವನ್ನು ಮಾಡಿಸುವುದಾಗಲಿ ಅಥವಾ ರುದ್ರಾಷ್ಟಕವನ್ನು ಕೇಳುವುದಾಗಲಿ ತುಂಬ ಅನುಕೂಲಕರವಾದ ವಾರ ನಿಮ್ಮದಾಗಲಿದೆ. ಇದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಆದರೂ ವಾರಪೂರ್ತಿ ಹಾಲಿನ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 4 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡಲಿದೆ. ಸಿಂಹ ರಾಶಿ ಮತ್ತು ಸಿಂಹ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ಉದ್ಯೋಗ ಕ್ಷೇತ್ರದಲ್ಲಿ ನೀವು ಉತ್ತಮ ಸಾಧನೆಯನ್ನು ಸಂಪೂರ್ಣವಾಗಿ ಸಾಧಿಸುವಿರಿ. ವ್ಯವಹಾರದಲ್ಲಿ ನಿಮ್ಮ ಶ್ರಮ ಫಲ ನೀಡಲಿದೆ. ನಿಮ್ಮ ನಿರ್ಮಾಣದ ಉದ್ಯಮದಲ್ಲಿ ದೊಡ್ಡ ಸಾಧನೆಯನ್ನು ಸಹ ತಾವು ಸಾಧ್ಯಗೊಳಿಸಿಕೊಳ್ಳುತ್ತೀರಿ. ಇನ್ನು ಕುಟುಂಬದೊಂದಿಗೆ ಶಾಪಿಂಗ್ ಹೋಗುವ ಸಾಧ್ಯತೆ ಈ ವಾರ ಸಂಪೂರ್ಣವಾಗಿದೆ. ಈ ವಾರ ನೀವು ನಿಮಗಾಗಿ ಬಹಳ ಭಾಗ್ಯಶಾಲಿಯಾಗಿಯೇ ಇರುತ್ತೀರಿ. ಧಾರ್ಮಿಕ ಚಟುವಟಿಕೆಗಳಲ್ಲಿ ತಾವು ಭಾಗವಹಿಸುತ್ತೀರಿ. ಹೆಚ್ಚಾಗುವ ಒಂದು ಸಂಬಂಧಗಳಲ್ಲಿ ನವೀನತೆಯನ್ನು ತಾವು ಅನುಭವಿಸುತ್ತೀರಿ. ಸ್ನೇಹಿತರು ಮತ್ತು ಕುಟುಂಬಕ್ಕೆ ಹೆಚ್ಚಿನ ಮಹತ್ವವನ್ನು ತಾವು ವಾರಪೂರ್ತಿ ನೀಡುವವರಿದ್ದೀರಿ. ಆದರೂ ನ್ಯಾಯಾಲಯಕ್ಕೆ ಸಂಬಂಧಿಸಿದ ವಿಷಯಗಳು ಈ ವಾರ ಪರಿಹಾರವಾಗುವ ಸಾಧ್ಯತೆ ಇದೆ. ಭಾನುವಾರ ಮತ್ತು ಮಂಗಳವಾರ ಉತ್ತಮವಾದ ಅನುಕೂಲಕರವಾದ ವಾರಗಳು ನಿಮ್ಮದಾಗಲಿದೆ. ಆದರೂ ಸಹ ಉಳಿದ ವಾರಗಳು ಎಚ್ಚರದಿಂದ ಮುಂದುವರೆದರೆ ತುಂಬ ಉತ್ತಮ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಶನಿವಾರದಂದು ಮೀನುಗಳಿಗೆ ಹಿಟ್ಟಿನ ಉಂಡೆಗಳನ್ನು ನೀಡುವುದರಿಂದ ಸಂಪೂರ್ಣವಾದ ಲಾಭದಾಯಕಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಬಂಗಾರದ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 5 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ.
ಇನ್ನು ಕನ್ಯಾ ಲಗ್ನ ಮತ್ತು ಕನ್ಯಾ ರಾಶಿಯತ್ತ ನೋಡುವುದಾದರೆ, ನೀವು ನಿಮ್ಮ ಜವಾಬ್ದಾರಿಗಳನ್ನು ಬಹುಮಾನವಾಗಿ ಸೂಚಕವಾದ ಎಲ್ಲ ವಿಷಯಗಳನ್ನು ನಿಷ್ಠೆಯಿಂದ ತೋರಿಸಿಕೊಳ್ಳುತ್ತೀರಿ. ರಾಜಕೀಯದಲ್ಲಿ ತೊಡಗಿಸಿಕೊಂಡವರ ಪ್ರತಿಷ್ಠೆ ಈ ವಾರ ಸಂಪೂರ್ಣವಾಗಿ ಹೆಚ್ಚಾಗುವ ಸಾಧ್ಯತೆ ಇದೆ. ಅದರೊಂದಿಗೆ ಉದ್ಯೋಗದಲ್ಲಿ ಸ್ಥಿರತೆಯನ್ನು ಸಹ ತಾವು ಕಂಡುಕೊಳ್ಳುತ್ತೀರಿ. ನಿಮ್ಮ ಮಕ್ಕಳ ಪ್ರಗತಿಯು ನೀವು ಆನಂದದಿಂದ ಮತ್ತು ಸಂತೋಷವನ್ನು ಪಡುತ್ತೀರಿ. ನಿಮ್ಮ ದಿನಚರಿ ಸಂಪೂರ್ಣವಾಗಿ ಅನುಶಾಸಿತವಾಗಿರುತ್ತದೆ. ಎಲ್ಲ ಕೆಲಸಗಳು ಸುಲಲಿತವಾಗಿ ಸಂಪೂರ್ಣವಾಗಿ ಪೂರ್ಣಗೊಳಿಸುವ ಯೋಜನೆ ನಿಮ್ಮದಾಗಲಿದೆ. ಈ ವಾರ ನೀವು ಪ್ರವಾಸದ ಸ್ಥಳಕ್ಕೆ ಪ್ರಯಾಣಕ್ಕೆ ಹೋಗುವ ಸಾಧ್ಯತೆ ತುಂಬ ಇದೆ. ಹೋಗಿ ಬರುವವರೆಗೂ ಎಚ್ಚರದಿಂದ ಇದ್ದರೆ ತುಂಬ ಉತ್ತಮ. ಇನ್ನು ದಾಂಪತ್ಯ ಜೀವನದಲ್ಲಿ ಸೌಹಾರ್ದತೆಯು ಪ್ರಾಬಲ್ಯವನ್ನು ಇರಬಹುದು. ಆದರೂ ಸಹ ವಾರದಲ್ಲಿ ಮಂಗಳವಾರ, ಬುಧವಾರ ಮತ್ತು ಗುರುವಾರ ಅತ್ಯಂತ ಅನುಕೂಲಕರವಾದ ದಿನಗಳು ನಿಮ್ಮದಾಗಿರುವುದರಿಂದ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಎದುರಾಗುವ ಸಮಸ್ಯೆಗಳನ್ನು ಜಾಗರೂಕತೆಯಿಂದ ನೋಡಿದರೆ ತುಂಬ ಉತ್ತಮ. ಇನ್ನು ವಾರಪೂರ್ತಿ ಸಮಾಧಾನಕರವಾದ ಪರಿಹಾರವನ್ನು ನೋಡಬೇಕಾದರೆ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಒಂದು ಮಾಲಾ ಪೂರ್ತಿ ಅಂದರೆ 108 ಸಲ ಅಂದುಕೊಂಡರೆ ತುಂಬ ಉತ್ತಮ. ಅದರೊಂದಿಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ ವೀಕ್ಷಕರೇ. ಅದರೊಂದಿಗೆ ಹಸಿರು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 3 ಆಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡಲಿದೆ. ತುಲಾ ರಾಶಿ ಮತ್ತು ತುಲಾ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ, ನೀವು ಹೊಸ ಯೋಜನೆಗಳಲ್ಲಿ ಹಣ ಹೂಡುವ ಸಾಧ್ಯತೆ ಹೆಚ್ಚಾಗಿದೆ. ಆದರೂ ಸಹ ಕುಟುಂಬದೊಂದಿಗೆ ಮನೋರಂಜನೆಗೆ ಖರ್ಚು ಮಾಡುವ ಹಣ ಹೆಚ್ಚಾಗುವ ಸಾಧ್ಯತೆ ಇದೆ. ಅದರೊಂದಿಗೆ ಸೃಜನಾತ್ಮಕ ಕಾರ್ಯಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ವಾರಪೂರ್ತಿ ತಾವು ತೋರುವವರಿದ್ದೀರಿ. ಇನ್ನು ಲಲಿತಕಲಾ ಕ್ಷೇತ್ರದಲ್ಲಿ ಉದ್ಯೋಗ ನಿರೀಕ್ಷೆ ಇರುವವರಿಗೆ, ಯುವಕರಿಗೆ ಉತ್ತಮ ಯಶಸ್ಸು ಸಿಗುವ ಸಾಧ್ಯತೆ ಇದೆ. ಮದುವೆಯಿಂದ ಹಿಂದುಳಿದ ವಿದ್ಯಾರ್ಥಿಗಳು ಅಥವಾ ಹಿರಿಯರೊಂದಿಗೆ ಆಶೀರ್ವಾದವನ್ನು ಪಡೆದು ಮದುವೆಗೆ ಮುಂದುವರೆದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರ ಜೊತೆ ಸ್ನೇಹಪೂರ್ಣವಾದ ಒಂದು ಸಂಬಂಧಗಳನ್ನು ತಾವು ಕಾಣುತ್ತೀರಿ. ನಿಮ್ಮ ಸಾಮರ್ಥ್ಯದ ಮೇಲೆ ನಂಬಿಕೆಯನ್ನು ಇಡಿ. ಶಿಕ್ಷಕರಿಂದ ಮತ್ತು ಪೋಷಕರಿಂದ ಆಶೀರ್ವಾದ ದೊರೆಯುವ ಸಾಧ್ಯತೆ ಹೆಚ್ಚಾಗಿದೆ. ಹಿರಿಯ ಅಧಿಕಾರಿಗಳು ನಿಮ್ಮ ಕೆಲಸದಿಂದ ಪ್ರಶಂಸೆಗೆ ಒಳಗಾಗಿ ಸಂತೋಷ ಪಡುತ್ತಾರೆ. ಗುರುವಾರದಿಂದ ಶನಿವಾರದವರೆಗಿನ ಕಾಲವು ಸಂಪೂರ್ಣ ಅನುಕೂಲಕರವಾದ ವಾರ ನಿಮ್ಮದಾಗಲಿದೆ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ, ತಾಮ್ರದ ಪಾತ್ರೆಯಲ್ಲಿ ನೀರನ್ನು ಇರಿಸಿ ಆ ನೀರನ್ನು ಶಿವಲಿಂಗಕ್ಕೆ ಎರೆಯುವಾಗ ಕಪ್ಪು ಎಳ್ಳನ್ನು ಅದರಲ್ಲಿ ಸೇರಿಸಿ ಶಿವಲಿಂಗಕ್ಕೆ ಅಭಿಷೇಕ ಮಾಡಿದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ವಾರಪೂರ್ತಿ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಬಿಳಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 2 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡಲಿದೆ. ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ, ವಾರದ ಆರಂಭವು ಸಂಪೂರ್ಣವಾಗಿ ಅತ್ಯುತ್ತಮವಾಗಿರುತ್ತದೆ. ಇನ್ನು ಕುಟುಂಬದಲ್ಲಿ ದಾಂಪತ್ಯ ಜೀವನ ಸಂತೋಷದಿಂದ ಕೂಡಿರುತ್ತದೆ. ಉದ್ಯೋಗದ ಸ್ಥಳದ ಸಮಸ್ಯೆಗಳು ಸಂಪೂರ್ಣವಾಗಿ ಪರಿಹಾರಗೊಳ್ಳುತ್ತವೆ. ನಿಮ್ಮ ದಿನಚರಿಯನ್ನು ಉತ್ತಮಗೊಳಿಸಲು ನೀವು ಈ ವಾರ ಸಂಪೂರ್ಣವಾಗಿ ಪ್ರಯತ್ನ ಪಟ್ಟರೆ ತುಂಬ ಅನುಕೂಲ. ಇನ್ನು ಅವಿವಾಹಿತರ ವಿವಾಹವು ನೆರವೇರುವ ಸಾಧ್ಯತೆ ಇದೆ. ಮದುವೆ ನಿಶ್ಚಯವಾಗುವ ಸಾಧ್ಯತೆಯೂ ಇದೆ. ಇನ್ನು ಕೆಲಸದಲ್ಲಿರುವವರು ಇಲಾಖಾತ್ಮಕ ಪರೀಕ್ಷೆಯಲ್ಲಿ ಯಶಸ್ಸನ್ನು ಸಾಧಿಸುವ ಸಾಧ್ಯತೆ ಇದೆ. ಸಣ್ಣ ಪುಟ್ಟ ಮತ್ತು ದೊಡ್ಡ ಹೋಟೆಲ್ ಉದ್ಯಮದಲ್ಲಿ ಇರುವವರ ಆದಾಯ ಹೆಚ್ಚಾಗುವ ಸಾಧ್ಯತೆ ಇದೆ. ಆದರೂ ಕಾನೂನಿನ ಸಂಬಂಧಿಸಿದ ವಿಷಯಗಳಲ್ಲಿ ಯಶಸ್ಸನ್ನು ದೊರಕುವ ಬಳಿಕ ನೀವು ಸಂತೋಷವಾಗಿರುತ್ತೀರಿ. ವಾರ ಪೂರ್ತಿಯಲ್ಲಿ ನೋಡುವುದಾದರೆ ಭಾನುವಾರ ಮತ್ತು ಶನಿವಾರ ಬಹಳ ಅನುಕೂಲಕರವಾದ ವಾರಗಳೆಂದೇ ತಮಗೆ ತಿಳಿಸಬಹುದು. ಇನ್ನು ಮಂಗಳವಾರ ಮತ್ತು ಗುರುವಾರ ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ತುಂಬ ಉತ್ತಮ. ಮಾತಿನ ಮೇಲೆ, ನಡವಳಿಕೆಯ ಮೇಲೆ ನಿಗಾ ಇದ್ದರಂತೂ ತುಂಬ ಅನುಕೂಲ. ಇನ್ನು ಪರಿಹಾರವನ್ನು ನೋಡುವುದಾದರೆ ದರಿದ್ರರಿಗೆ ಕಿಚಡಿ ದಾನ ಮಾಡುವುದರಿಂದ ತುಂಬ ಲಾಭದಾಯಕವಾದ ಒಂದು ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 1 ಆಗಿದ್ದು ಪೂರ್ವ ಮತ್ತು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಧನಸ್ಸು ರಾಶಿ ಮತ್ತು ಧನಸ್ಸು ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ಪ್ರತಿಯೊಂದು ಬೇಡಿಕೆಯನ್ನು ಸಂಪೂರ್ಣಗೊಳಿಸಲು ನೀವು ಮೇಲೆ ಅತಿರಿಕ್ತ ಹೊರೆಯನ್ನು ಅನುಭವಿಸುತ್ತೀರಿ. ಆದರೆ ನೀವು ಮಾಡುವುದಕ್ಕಿಂತ ಹೆಚ್ಚು ಭರವಸೆ ನೀಡಲಾಗುವುದು ಎಂಬುದನ್ನು ನೀವು ಅರ್ಥ ಮಾಡಿಕೊಳ್ಳಬೇಕಾಗುತ್ತದೆ. ಇತರರನ್ನು ಮನಸ್ಸಂತೋಷಪಡಿಸಲು ನಿಮ್ಮನ್ನು ಅನಗತ್ಯ ಒತ್ತಡದಿಂದ ಆಯಾಸಗೊಳಿಸಿಕೊಳ್ಳಬೇಡಿ. ನೀವು ನಿಮ್ಮ ಕೆಲಸಗಳನ್ನು, ಪ್ರಮುಖ ಯೋಜನೆಗಳನ್ನು ಈ ವಾರ ಜಾರಿಗೆ ತರುವುದರಲ್ಲಿ ಸ್ವಲ್ಪ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ನಿಮಗೆ ಉತ್ತಮ ಮತ್ತು ಹೊಸ ಆರ್ಥಿಕ ಲಾಭವನ್ನು ನೀಡುವ ಸಾಧ್ಯತೆ ಹೆಚ್ಚಾಗಿದೆ. ನಿಮ್ಮ ಹಣವನ್ನು ಸಂಗ್ರಹಿಸಲು ಇದು ನಿಮಗೆ ಸಹಾಯ ಮಾಡುತ್ತದೆ ಮತ್ತು ನಿಮ್ಮ ಭವಿಷ್ಯಕ್ಕಾಗಿ ಹಣವನ್ನು ಬ್ಯಾಂಕ್ ಬ್ಯಾಲೆನ್ಸ್ ಆಗಿ ಸೇರಿಸಬಹುದು. ಈ ವಾರ ನೀವೆಲ್ಲರನ್ನೂ ಬಹಳ ಶಕ್ತಿಯಿಂದ, ಉತ್ತಮ ಪ್ರೀತಿಯಿಂದ ಕಾಪಾಡಿಕೊಳ್ಳುವುದರ ಜೊತೆಗೆ ಪ್ರೀತಿಯಿಂದ ಅವರನ್ನು ಆಸ್ವಾದಿಸುತ್ತಾ ಮಾತನಾಡಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಉತ್ತಮವಾದ ಪರಿಣಾಮವನ್ನು ತಾವು ಈ ವಾರ ಕಂಡುಕೊಳ್ಳುವವರಿದ್ದೀರಿ. ಕುಟುಂಬ ಜೀವನದಲ್ಲಿ ನಿಮ್ಮ ನಡವಳಿಕೆಯು ಸ್ವಲ್ಪ ಅಸಭ್ಯವಾಗಿ ತೋರುವ ಸಾಧ್ಯತೆ ಇದೆ. ಎಚ್ಚರದಿಂದ ಮುಂದುವರೆದರೆ ತುಂಬ ಉತ್ತಮ. ಇನ್ನು ರಾಶಿಚಕ್ರದ ಜನರಿಗೆ ಗ್ರಹಗಳ ಸ್ಥಿರವಾಗಿ ಅಸ್ಥಿರ ಸ್ಥಾನದಿಂದಾಗಿ ಈ ವಾರ ಸ್ವಲ್ಪ ವೃತ್ತಿ ಜೀವನದಲ್ಲಿ ಪ್ರಚಾರಕ್ಕಾಗಿ ಅನೇಕ ಶುಭ ಅವಕಾಶಗಳನ್ನು ಪಡೆಯುವ ಸಾಧ್ಯತೆಗಳು ಹೆಚ್ಚಾಗಿದೆ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಹಯಗ್ರೀವ ಸ್ತೋತ್ರವನ್ನು ಪಠಣೆ ಮಾಡುವುದರಿಂದ ತುಂಬ ಅನುಕೂಲಕರವಾಗಿರುತ್ತದೆ. ಸೋಮವಾರ, ಬುಧವಾರ ತುಂಬ ಅನುಕೂಲಕರವಾಗಿದೆ. ಶನಿವಾರ ಮತ್ತು ಭಾನುವಾರ ಸ್ವಲ್ಪ ಸಾಧಾರಣವಾಗಿರುವುದರಿಂದ ಎಚ್ಚರಿಕೆಯಿಂದ ಮುಂದುವರೆದರೆ ತುಂಬ ಉತ್ತಮ ವೀಕ್ಷಕರೇ. ಅದರೊಂದಿಗೆ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಅದರೊಂದಿಗೆ ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 9 ಆಗಿ ಪೂರ್ವ ದಿಕ್ಕಿನ ಪ್ರಯಾಣ ತುಂಬ ಅನುಕೂಲಕರವಾಗಿರುತ್ತದೆ. ಇನ್ನು ಮಕರ ರಾಶಿ ಮತ್ತು ಮಕರ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರದ ದ್ವಿತೀಯಾರ್ಧದಲ್ಲಿ ನೀವು ಕೆಲವು ದೊಡ್ಡ ಆರ್ಥಿಕ ಲಾಭಗಳನ್ನು ಗಳಿಸುವವರಿದ್ದೀರಿ. ಈ ಕಾರಣದಿಂದ ನೀವು ಹೊಸ ಮನೆ ಅಥವಾ ವಾಹನವನ್ನು ಖರೀದಿಸಲು ತುಂಬ ಅನುಕೂಲಕರವಾದ ವಾರ ನಿಮ್ಮದಾಗಲಿದೆ. ಎಲ್ಲ ಯೋಜನೆಗಳನ್ನು ಉತ್ತಮವಾಗಿ ರೂಪಿಸಿಕೊಳ್ಳುವವರಿದ್ದೀರಿ. ಮನೆಯ ಸದಸ್ಯರು ಸಹ ಹೊಸ ಹೊಸ ವಸ್ತುಗಳನ್ನು ಖರೀದಿಸುವ ಮೂಲಕ ನಿಮ್ಮೊಂದಿಗೆ ತುಂಬ ಸಂತೋಷದಿಂದ ಕಂಡುಕೊಂಡು ಇರುತ್ತಾರೆ. ನಿಮ್ಮ ಹೆತ್ತವರ ಆರೋಗ್ಯದ ಮೇಲೆ ಪರಿಣಾಮ ಬೀರಿದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಗುರು ಹಿರಿಯರಿಂದ ಕಂಡುಕೊಳ್ಳುತ್ತೀರಿ. ಆದರೂ ಸಹ ಈ ವಾರದಲ್ಲಿ ಸುಧಾರಣೆ ಸಂಪೂರ್ಣವಾಗಿ ಬಲವಾಗಿರುವ ಸಾಧ್ಯತೆ ಹೆಚ್ಚಾಗಿದೆ. ಈ ಕಾರಣದಿಂದಾಗಿ ಇಡೀ ವಾರ ನಿಮ್ಮ ಕುಟುಂಬದ ಜೀವನ ಸಾಕಷ್ಟು ಮಟ್ಟಿಗೆ ಉತ್ತಮವಾಗಿಯೇ ಇರಲಿದೆ ಮತ್ತು ಈ ಅವಧಿಯಲ್ಲಿ ನೀವು ವಾಹನ ಅಥವಾ ಆಸ್ತಿಯನ್ನು ಖರೀದಿಸಲು ಯೋಜಿಸಬಹುದು. ಚಂದ್ರ ರಾಶಿಗೆ ಸಂಬಂಧಿಸಿದಂತೆ ಶನಿ ಮೂರನೇ ಮನೆಯಲ್ಲಿರುವುದರಿಂದ ಈ ಸಮಯವು ನಿಮ್ಮ ವೃತ್ತಿ ಜೀವನದಲ್ಲಿ ಪ್ರಗತಿಯನ್ನು ತಂದುಕೊಡುತ್ತದೆ. ವೃತ್ತಿ ಜೀವನದಲ್ಲಿ ಆದರೆ ಯಶಸ್ಸಿನ ಮಾದಕತೆ ನಿಮ್ಮ ಮನಸ್ಸನ್ನು ತುಂಬಲು ಬಿಡಬೇಡಿ. ನಿಮ್ಮ ತಾಳ್ಮೆಯನ್ನು ತೆಗೆದುಕೊಂಡರೆ ತುಂಬ ಉತ್ತಮ. ಯಾವುದೇ ನಿರ್ಧಾರಗಳನ್ನು ತರಾತುರಿಯಲ್ಲಿ ತೆಗೆದುಕೊಳ್ಳದಂತೆ ನಿಮಗೆ ಸಂತೋಷದಿಂದ ಎಲ್ಲ ನಿರ್ಧಾರಗಳನ್ನು ತೆಗೆದುಕೊಂಡರೆ ತುಂಬ ಉತ್ತಮವಾಗಿರುತ್ತದೆ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಶಿವಾಷ್ಟಕವನ್ನು ಪಠನೆ ಮಾಡುವುದರಿಂದ ತುಂಬ ಉತ್ತಮವಾಗಿರುತ್ತದೆ. ಗುರುವಾರ ಮತ್ತು ಶುಕ್ರವಾರ ತುಂಬ ಅನುಕೂಲಕರವಾಗಿದೆ. ಮಂಗಳವಾರ ಮತ್ತು ಶನಿವಾರ ಸ್ವಲ್ಪ ಸಾಧಾರಣವಾಗಿರುವುದರಿಂದ ಎಚ್ಚರಿಕೆಯಿಂದ ಮುಂದುವರೆದರೆ ತುಂಬ ಒಳ್ಳೆಯದು ವೀಕ್ಷಕರೇ. ಇನ್ನು ವಾರ ಪೂರ್ತಿ ಓಂ ನಮಃ ಶಿವಾಯ ಎನ್ನುವ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಅದರೊಂದಿಗೆ ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 11 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಕುಂಭ ರಾಶಿ ಮತ್ತು ಕುಂಭ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ, ನೀವು ಮಾಡಿದ ಪ್ರತಿಯೊಂದು ಹೂಡಿಕೆಯು ನಿಮಗೆ ನಂತರ ಸಾಕಷ್ಟು ಆದಾಯವನ್ನು ಈ ವಾರ ತಂದುಕೊಳ್ಳುವವರಿದ್ದೀರಿ. ಈ ಸಮಯದಲ್ಲಿ ನಿಮ್ಮ ಹಣ ಮತ್ತು ಹಣಕಾಸು ಪ್ರಭುಗಳು ಸಕಾರಾತ್ಮಕ ಸ್ಥಿತಿಯಲ್ಲಿರುತ್ತಾರೆ. ನಿಮ್ಮ ಶಕ್ತಿಯುತ, ಉತ್ಸಾಹಭರಿತ ಮತ್ತು ಬೆಚ್ಚಗಿನ ವರ್ತನೆಯು ನಿಮ್ಮ ಸುತ್ತಮುತ್ತಲಿನವರಿಗೆ, ವಿಶೇಷವಾಗಿ ನಿಮ್ಮ ಕುಟುಂಬದ ಸದಸ್ಯರಿಗೆ ಸಂತೋಷವನ್ನು ತಂದುಕೊಡುವುದರಲ್ಲಿ ಎರಡು ಮಾತಿಲ್ಲ. ಇದರಿಂದಾಗಿ ನಿಮ್ಮ ಪೋಷಕರಿಂದ ನೀವು ಪ್ರೀತಿ ಮತ್ತು ಸ್ನೇಹವನ್ನು ಸಹ ಉತ್ತಮವಾಗಿ ಪಡೆಯುವವರಿದ್ದೀರಿ. ನಿಮ್ಮ ವೈಯಕ್ತಿಕ ಜೀವನದಲ್ಲಿ ನಡೆಯುತ್ತಿರುವ ಸಮಸ್ಯೆ ನಿಮ್ಮನ್ನು ಅಸಮಾಧಾನಗೊಳಿಸುವ ಸಾಧ್ಯತೆ ಇದೆ. ಇದರಿಂದಾಗಿ ನಿಮ್ಮ ಸ್ವಭಾವ ಸ್ವಲ್ಪ ಕಿರಿಕಿರಿಗೊಳ್ಳುವ ಸಾಧ್ಯತೆ ಇದೆ. ನೆಮ್ಮದಿಯನ್ನು ತಂದುಕೊಂಡು ಮುಂದುವರಿಯಲು ತುಂಬ ಒಳ್ಳೆಯದಾಗುತ್ತದೆ. ಇದು ನಿಮ್ಮ ವೃತ್ತಿ ಜೀವನದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಆದರೂ ಯಾವುದೇ ಕಾರ್ಯದತ್ತ ಗಮನ ಹರಿಸುವುದು ಸಾಧ್ಯವಾಗುವುದಿಲ್ಲುವುದರ ಕಾರಣ ಸ್ವಲ್ಪ ಎಚ್ಚರದಿಂದ ಮುಂದುವರಿಯ ಒಳ್ಳೆಯದಾಗಲಿದೆ. ಇದರಿಂದಾಗಿ ಮುಂಬರುವ ಸಮಯದಲ್ಲಿ ನೀವು ಅನೇಕ ಸಮಸ್ಯೆಗಳನ್ನು ಸಹ ಎದುರಿಸಬೇಕಾಗಬಹುದು. ಆದರೂ ಶಿಕ್ಷಣ ಕ್ಷೇತ್ರದಲ್ಲಿ ಬರುತ್ತಿದ್ದ ಹಿಂದಿನ ಎಲ್ಲ ಸಮಸ್ಯೆಗಳನ್ನು ಈ ವಾರ ನಿವಾರಿಸಲು ತುಂಬ ಅನುಕೂಲಕರವಾಗಿದೆ. ಇದರೊಂದಿಗೆ ನಿಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ನೀವು ಉತ್ತಮ ಸ್ಥಾನವನ್ನು ಸಾಧಿಸುವಿರಿ ಮತ್ತು ಇದರಿಂದ ನೀವು ಉತ್ತಮ ಫಲಿತಾಂಶಗಳನ್ನು ಸಹ ಪಡೆಯುವವರಿದ್ದೀರಿ. ಏಕೆಂದರೆ ಈ ಸಮಯದಲ್ಲಿ ನಿಮ್ಮ ಮನಸ್ಸು ಸ್ವಾಭಾವಿಕವಾಗಿ ಶಿಕ್ಷಣದತ್ತ ಒಲವು ತೋರಲಿದೆ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಸುಬ್ರಹ್ಮಣ್ಯ ಅಷ್ಟಕವನ್ನು ಪಠಣೆ ಮಾಡುವುದರಿಂದ ತುಂಬ ಉತ್ತಮವಾಗಿರುತ್ತದೆ. ಸೋಮವಾರ ಮತ್ತು ಗುರುವಾರ ತುಂಬ ಅನುಕೂಲಕರವಾಗಿದೆ. ಮಂಗಳವಾರ ಮತ್ತು ಭಾನುವಾರ ಸ್ವಲ್ಪ ಸಾಧಾರಣವಾಗಿರುವುದರಿಂದ ಎಚ್ಚರಿಕೆಯಿಂದ ಮುಂದುವರೆದರೆ ತುಂಬ ಉತ್ತಮವಾಗಿರುತ್ತದೆ. ಅದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆಯನ್ನಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಮೀನರಾಶಿ ಮತ್ತು ಮೀನ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ವ್ಯಾಪಾರಸ್ಥರು ಎಚ್ಚರಿಕೆಯಿಂದಿದ್ದರೆ ತುಂಬ ಉತ್ತಮ. ಚಿಕ್ಕ ಪುಟ್ಟ ಸಾಲಕ್ಕೆ ತಾವು ಅಣಿಗಾಗುವ ಸಾಧ್ಯತೆ ಇದೆ. ಇನ್ನು ಸಾಲಕ್ಕೆ ನಿಮ್ಮ ಬಳಿ ಬರುವವರನ್ನು ನಿರ್ಲಕ್ಷಿಸಬೇಕು. ಏಕೆಂದರೆ ನೀವು ನಿಮ್ಮ ಹಣವನ್ನು ಸಾಲವಾಗಿ ನೀಡುತ್ತಿದ್ದೀರಿ. ನಿಮಗೆ ಹಣದ ಕೊರತೆ ಉಂಟಾಗುವ ಸಾಧ್ಯತೆ ಇದೆ. ಈ ಕಾರಣದಿಂದಾಗಿ ನೀವು ಅನೇಕ ಉತ್ತಮ ಅವಕಾಶಗಳನ್ನು, ಲಾಭವನ್ನು ಪಡೆಯುವುದರಿಂದ ವಂಚಿತರಾಗುವ ಸಾಧ್ಯತೆಯೂ ಇದೆ. ಈ ವಾರ ಮನೆ, ಕುಟುಂಬದ ಜನರು ನಿಮಗೆ ಹೆಚ್ಚು ಮುಖ್ಯವಾಗಿದ್ದಾರೆ ಎಂಬುದನ್ನು ನೀವು ಅನುಭವಿಸಿಕೊಂಡು ನೋಡಿದರೆ ತುಂಬ ಉತ್ತಮ. ಆದರೆ ಅವರಿಗೆ ನಿಮ್ಮ ಮಾತು ಸ್ವಲ್ಪ ಭಾವನೆಗಳು ತಿಳಿಸುವಲ್ಲಿ ಬಿಕ್ಕಟ್ಟನ್ನು ಅನುಭವಿಸಬೇಕಾಗುತ್ತದೆ. ಆದ್ದರಿಂದ ಸ್ವಲ್ಪ ಸಮಯ ಶಾಂತತೆಯಿಂದ ಆಲೋಚನೆ ಮಾಡಿ ಗುರು ಹಿರಿಯರ ಮಾರ್ಗದರ್ಶನದಿಂದ ಮುಂದುವರೆದರೆ ಈ ವಾರ ತುಂಬ ಸಂತೋಷದಿಂದ ಇರುತ್ತೀರಿ. ಮತ್ತು ಅವರಿಗೆ ಸ್ವಲ್ಪ ಸಮಯ ನೀಡುವುದು ತುಂಬ ಉತ್ತಮ ಆಲೋಚಿಸಲು. ಆದರೂ ಸಹ ಮನಸ್ಸನ್ನು ಶಾಂತ ರೀತಿಯಾಗಿಟ್ಟುಕೊಂಡರೆ ತುಂಬ ಉತ್ತಮ.
ತಮ್ಮ ವೃತ್ತಿ ಜೀವನದಲ್ಲಿ ವಿರೋಧಿಗಳ ಕಾರಣದಿಂದಾಗಿ ಈ ವಾರ ಕೆಲವು ಸಮಸ್ಯೆಗಳನ್ನು ನೀವು ಅಚ್ಚುಕಟ್ಟಾಗಿ ಎದುರಿಸಲೇಬೇಕಾಗಬಹುದು. ನಿಮ್ಮ ಸಮಸ್ಯೆಗಳನ್ನು ನಿವಾರಿಸಲು ನೀವು ಕೆಲವು ಅನುಭವಿ ಜನರು ಅಥವಾ ತಜ್ಞರ ಸಲಹೆಯನ್ನು ಪಡೆದುಕೊಂಡರೆ ತುಂಬ ಉತ್ತಮ. ಈ ಯಾವುದೇ ವಿಚಾರಕ್ಕೆ ಮುಂದುವರೆದು ಮಾತನಾಡುವುದು ತುಂಬ ಉತ್ತಮವಲ್ಲ. ಆದರೂ ಸಹ ಎಲ್ಲರ ಸಲಹೆಯನ್ನು ಪಡೆದುಕೊಂಡು ಇದರಿಂದ ನೀವು ಉತ್ತಮವಾಗಿ ಜೀವನವನ್ನು ಅನುಭವಿಸಲು ಅನುಕೂಲವಾಗುವುದು. ನೀವು ಎಲ್ಲರಿಂದ ಸಹಾಯವನ್ನು ಪಡೆದೇ ತಿರುತ್ತೀರಿ. ಕಷ್ಟಪಡುವ ವಿದ್ಯಾರ್ಥಿಗಳು ಈ ವಾರ ತಮ್ಮ ಶಾಲೆ ಅಥವಾ ಕಾಲೇಜಿನಲ್ಲಿ ವಿದ್ಯಾರ್ಥಿ ವೇತನವನ್ನು ಸಹ ತಾವು ಪಡೆಯುವ ವಿದ್ಯಾರ್ಥಿಗಳು ತುಂಬ ಅನುಕೂಲಕರವಾಗಿ ಉತ್ಸುಕವಾದ ಜೀವನವನ್ನು ಕಂಡುಕೊಳ್ಳುತ್ತೀರಿ. ಇದು ನಿಮ್ಮ ಗೌರವವನ್ನು ಹೆಚ್ಚಿಸುವುದಿದೆ. ಶನಿವಾರ ಮತ್ತು ಮಂಗಳವಾರ ತುಂಬ ಅನುಕೂಲಕರವಾಗಿದೆ. ಉಳಿದ ವಾರಗಳು ಸಾಧಾರಣವಾಗಿರುವುದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಮುಂದುವರೆದರೆ ತುಂಬ ಉತ್ತಮ ವೀಕ್ಷಕರೇ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಅನ್ನಪೂರ್ಣಾಷ್ಟಕವನ್ನು ಸಂಪೂರ್ಣವಾಗಿ ಪಠಣೆ ಮಾಡುವುದರಿಂದಾಗಲಿ ಅಥವಾ ಕೇಳುವುದರಿಂದಾಗಲಿ ತುಂಬ ಉತ್ತಮವಾದ ಫಲಿತಾಂಶಗಳನ್ನೇ ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ, ತುಂಬ ಅನುಕೂಲಕರವಾಗಿರುತ್ತದೆ. ಅದರೊಂದಿಗೆ ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 9 ಆಗಿದ್ದು ಉತ್ತರದ ದಿಕ್ಕಿನ ಪ್ರಾಣನಿಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಸೊ ಇದಾಗಿತ್ತು ವೀಕ್ಷಕರೇ ದ್ವಾದಶ ರಾಶಿಗಳ ಫಲಾಫಲಗಳ ಈ ವಾರದ ವಾರ ಭವಿಷ್ಯ. ನಿಮ್ಮೆಲ್ಲರಿಗೂ ಶುಭವಾಗಲಿ, ಸನ್ಮಂಗಳವಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ಜಗದಾದಿ ಜಗದ್ಗುರುಗಳು, ನಾಡಿನ ಸಮಸ್ತ ಶಟಸ್ಥಲ ಬ್ರಹ್ಮಿಗಳು, ಸಮಸ್ತ ಗುರು ಹಿರಿಯರ ಕೃಪಾಶೀರ್ವಾದ ತಮ್ಮೆಲ್ಲರ ಮೇಲೆ ಇರಲಿ. ಬರುವ ಶ್ರಾವಣವನ್ನು ಶ್ರದ್ಧಾಭಕ್ತಿಯಿಂದ ತಾವೆಲ್ಲರೂ ಆಚರಿಸಿ ತಮ್ಮೆಲ್ಲರಿಗೂ ಶುಭವಾಗಲಿ ಎಂದು ಆಶಿಸುತ್ತಾ, ಮಂಗಳಂ ಕೌಶಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಸರ್ವರಿಗೂ ಶುಭವಾಗಲಿ. ನಮಸ್ಕಾರ.